ಈಗಾಗಲೇ ಪ್ರಶಾಂತ್ ನಾಥ್ ಹೇಳದ ಹಾಗೆ ಜೆಡಿಎಸ್ ಶಾಸಕರನ್ನ ಸೆಳೆಯೋದಕ್ಕೆ ಕಾಂಗ್ರೆಸ್ ಪ್ರಯತ್ನ ಪಡ್ತಾ ಇದೆ. ಜೆಡಿಎಸ್ ನಾಯಕರೇ, ಜೆಡಿಎಸ್ನ ಶಾಸಕರೇ ಹೇಳ್ತಾ ಇದ್ದಾರೆ. ಜೆಡಿಎಸ್ನ 12 ಶಾಸಕರನ್ನ ಸೆಳೆಯೋದಕ್ಕೆ ಕಾಂಗ್ರೆಸ್ನಿಂದ ಆಪರೇಷನ್ ನಿರ್ಣಾಯಕ ಹಂತಕ್ಕೆ ಬಂದಿದೆ. ಜೆಡಿಎಸ್ ಶಾಸಕರನ್ನ ಸೆಳೆಯೋ ಪ್ಲಾನ್. ಜಿಲ್ಲಾ ತಾಲೂಕು ಪಂಚಾಯಿತಿ ಚುನಾವಣೆಗಾಗಿ ಆಪರೇಷನ್ ಹಸ್ತ. ಚುನಾವಣೆಗೆ ಮುನ್ನ ಜೆಡಿಎಸ್ನ 12 ಶಾಸಕರನ್ನ ಸೆಳೆಯೋದಕ್ಕೆ ಪ್ರಯತ್ನ ಮಾಡಲಾಗ್ತಾ ಇದ್ದು, 18 ಶಾಸಕರ ಪೈಕಿ 12 ಶಾಸಕರು ಬಂದ್ರೆ ರಾಜೀನಾಮೆಯ ಅಗತ್ಯನೇ ಇರೋದಿಲ್ಲ. 12 ಶಾಸಕರು ಬಂದ್ರೆ ಪಕ್ಷಾಂತರ ನಿಷೇಧ ಕಾಯ್ದೆ ಅನ್ವಯ ಆಗೋದಿಲ್ಲ. ಶಾಸಕರಾಗಿಯೇ ಅಧಿಕೃತವಾಗಿ ಕಾಂಗ್ರೆಸ್ ಸೇರ್ಪಡೆಗೆ ಲೆಕ್ಕಾಚಾರ ಮಾಡಿಕೊಂಡಿದ್ದಾರೆ. ಹಾಗಾದ್ರೆ ರಾಜ್ಯ ಕಾಂಗ್ರೆಸ್ ನಾಯಕರು ಜೆಡಿಎಸ್ ಶಾಸಕರನ್ನ ಸೆಳೆಯೋದಕ್ಕೆ ಮುಂದಾದ್ರ? ಕಾಂಗ್ರೆಸ್ನಿಂದ ಆಫರ್ ನೀಡಲಾಗಿದೆ ಅಂತ ಮುಳಬಾಗಿಲು ಶಾಸಕ ಹೇಳಿಕೆ ಕೊಟ್ಟಿದ್ದಾರೆ. ಜೆಡಿಎಸ್ ಶಾಸಕನಿಗೆ ಆಹ್ವಾನ ಕೊಟ್ಟ ಆ ನಾಯಕ ಯಾರು? ಹಾಗಾದ್ರೆ ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಸಮೃದ್ಧಿ ಮಂಜುನಾಥ್ ಈ ಮಾತು ಹೇಳಿದ್ದಾರೆ. ಕಾಂಗ್ರೆಸ್ಗೆ ಸೇರೋದಕ್ಕೆ ದೊಡ್ಡ ಆಫರ್ ನನಗೆ ಬಂದಿರೋದು ನಿಜ. ಕಾಂಗ್ರೆಸ್ಗೆ ಸೇರೋದಕ್ಕೆ ದೊಡ್ಡ ಆಫರ್ ಬಂದಿದೆ. ಶಾಸಕ ಶಿವಗಂಗಾ ಬಸವರಾಜು ಬಂದು ನನ್ನ ಕ್ಲೋಸ್ ಫ್ರೆಂಡ್ ಇದ್ದಾರೆ. ಅಧಿವೇಶನದ ವೇಳೆ ನಾವೆಲ್ಲ ಒಟ್ಟಿಗೆ ಊಟ ಮಾಡಿದ್ದು ನಿಜ. ಆಫರ್ ನೀಡಿದ್ದು ಯಾರು ಅನ್ನುವಂತ ಹೆಸರು ಹೇಳೋದಿಲ್ಲ. ಅನುದಾನ ಕೇಳೋಕ್ ಹೋದಾಗ ಕಾಂಗ್ರೆಸ್ ಸೇರೋದಕ್ಕೆ ಆಫರ್ ಕೊಟ್ಟಿದ್ದಾರೆ ಅಂತ ಸಮೃದ್ಧಿ ಮಂಜುನಾಥ್ ಹೇಳಿದ್ದಾರೆ. ಸಿಎಂ ಹಾಗೂ ಡಿಸಿಎಂ ಇಬ್ಬರು ಉತ್ತಮ ರಾಜಕಾರಣಿಗಳು. ನಾವು ಕಾಂಗ್ರೆಸ್ ಸೇರ್ತೀವಿ ಅಂತ ಎಲ್ಲಿ ಅಗ್ರಿಮೆಂಟ್ ಆಗಿದೆ? ಪಕ್ಷಕ್ಕೆ ಬನ್ನಿ, ಅಭಿವೃದ್ಧಿ ಆಗುತ್ತೆ ಅಂತ ಆಫರ್ ಕೊಟ್ಟಿದ್ದಾರೆ ಅಂತ ಸಮೃದ್ಧಿ ಮಂಜುನಾಥ್ ಹೇಳಿದ್ದಾರೆ.
ಅವನು ನನ್ನ ಬಸ ಬಂದ್ಬಿಟ್ಟು ನನ್ನ ಕ್ಲೋಸ್ ಫ್ರೆಂಡು, ಬಸಣ್ಣ ಬಂದ್ಬಿಟ್ಟು ನನ್ನ ಕ್ಲೋಸ್ ಫ್ರೆಂಡು, ಚನ್ನಗಿರಿ MLA. ಸೆಷನ್ಗೆ ಹೋದಾಗೆಲ್ಲ ನಾವೆಲ್ಲ ಜೊತೇಲಿ ಇರ್ತೀವಿ. ಸೆಷನ್ಗೆ ಹೋದ್ಮ್ಯಾಗ BJP, JDS ಹಾಗೂ ಎಲ್ಲ ಕಾಂಗ್ರೆಸ್ ಶಾಸಕರು ಕೂಡ ಒಟ್ಟಾಗಿ ಊಟ ಮಾಡೋದು ಸಹಜ. ಹಂಗಂದ್ಬಿಟ್ಟು ನೆನ್ನೆ ಹೇಳಿದ ಹೇಳಿಕೆ ಇದೆಯಲ್ಲ, ಇಲ್ಲೆಲ್ಲ ಆಗ ಫೈನಲ್ ಆಗ್ಬಿಟ್ಟಿದೆ ಅಂತ, ಅದೆಲ್ಲ ಅಗ್ರಿಮೆಂಟ್ ಆಗಿದೆ, ನಂಜೇಗೌಡರು ಹೇಳ್ಬೇಕಾಗುತ್ತೆ. ಸರ್, ನಾನು ಈಗಾಗಲೇ ಹೆಸರು ಹೇಳೋಕ್ಕೆ ಇಷ್ಟ ಬಿಡಲ್ಲ. ದೊಡ್ಡ ಮಟ್ಟದಲ್ಲಿ ಆಫರ್ ಬಂದಿರೋದು ನಿಜ, is not small ಅಲ್ಲ, ದೊಡ್ಡ ಮಟ್ಟದಲ್ಲಿ ಆಫರ್ ಬಂದಿರೋದು ನಿಜ. ಓಕೆ, ಅದು ಹೆಸರು ಹೇಳೋದು ತಪ್ಪಾಗುತ್ತೆ ಬಹಿರಂಗವಾಗಿ, ಅದು ಸಮಯ ಬಂದಾಗ ಹೇಳ್ತೀನಿ. ದೊಡ್ಡ ಮಟ್ಟದಲ್ಲಿ ಹೆಸರು ಬಂದಿರೋದು ನಿಜಾನೇ, ಬನ್ನಿ ಕಾಂಗ್ರೆಸ್ಗೆ ಅಂತ ನಿಜಾನೇ. ಯಾಕೆಂದರೆ ಇದು ಸಹಜ. ಯಾವತ್ತನ್ನ ಲೆಟರ್ ತೊಗೊಂಡು ಹೋದಾಗ, ಅನುದಾನ ಕೇಳೋಕೆ ಹೋದಾಗ, ಗುರು ಯಾಕೆ ಅಲ್ಲಿ ಇರ್ತಿ ಬಾಪ, ಇಲ್ಲಿ ಒಬ್ಬನೇ ಯಾಕೆ ಇರ್ತಿ ಅಂತ ಕೇಳೋದು ಸಹಜ ಆಯ್ತಲ್ವಾ. ಅದು ಮುಂದಿನ ದಿವಸದಲ್ಲಿ ನನ್ನ ನಾಯಕರುಗಳಿದ್ದಾರೆ, ನನಗೆ ಓಟ್ ಹಾಕಿರ್ತಕ್ಕಂಥ ಜನ ಇದ್ದಾರೆ, ನನ್ನ ಕುಟುಂಬ ಇದೆ, ಅವ್ರ ಜೊತೆ ಮಾತಾಡಬೇಕಲ್ವಾ ಸರ್. ಈ ದುಡ್ಡಿನ ಆಫರ್ ಅಲ್ಲ, ಮಂತ್ರಿ ಆಫರ್ ಅಲ್ಲ ಸರ್, ಪಕ್ಷಕ್ಕೆ ಬನ್ನಿ ಅಭಿವೃದ್ಧಿ ಆಗ್ತದೆ ಅನ್ನೋ ಆಫರ್ ಬಂದಿದೆ. ಸೊ ಭವಿಷ್ಯ ನಾನು CM ಅಣ್ಣನ ಕೇಳೋದು, ಯಾಕಂದರೆ ವೆರಿ ಟ್ಯಾಲೆಂಟೆಡ್ ಪರ್ಸನ್, ಒಳ್ಳೆ ನೀವು ನಾವು ಕಂಡ ಒಳ್ಳೆ CM, ನೀವು DCM ಒಳ್ಳೆ CM, ನೀವಿಬ್ಬರು ಚೇರನ್ನ ಅದು ಯಾರು ಹಣೆ ಬರೆದೆ ಅವ್ರಿಗೆ ಹಾಗೆ ಆಗ್ತದೆ. ನೀವಿಬ್ಬರು ಕಿತ್ತಾಟ ಎರಡು ಗುಂಪು ಆಗ್ತಿದೆಯಲ್ಲ, ಇದರಿಂದ ಅಭಿವೃದ್ಧಿ ಕುಂಠಿತವಾಗ್ತಾ ಇದೆ. GT ದೇವೇಗೌಡರು ಹಿರಿಯಿದ್ದಾರೆ, ಎಲ್ಲ ಒಂದು ಕಡೆ GT ದೇವೇಗೌಡರಿಗೆ ಎಲ್ಲ ಒಂದು ಕಡೆ ನಮ್ಮ ಪಕ್ಷದಿಂದ ಅನ್ಯಾಯ ಆಗಿರ್ತಕ್ಕಂಥ ನಿಜ ಅನ್ನೋದು ಒಬ್ಬ ಶಾಸನ ಒಪ್ಕೊಂತೀನಿ. ಆ ನೋವನ್ನ ಮುಂದಿನ ಹೈಕಮಾಂಡ್ ಕೂತು ಸರಿಪಡ್ಕೊಳ್ತಕ್ಕಂಥ ನಂಬಿಕೆ ನನಗಿದೆ.
ಅದು ನೋವು ಬಗೆಹರಿಸೋದಕ್ಕೆ ಅವ್ರ ಪುತ್ರಂಗೆ ರಾಜ್ಯಾಧ್ಯಕ್ಷ.
ಇಲ್ಲ ಇಲ್ಲ ಅದಿಲ್ಲ ಇಲ್ಲ, ಖಂಡಿತವಾಗ್ಲೂ GT Harish ಯಾವತ್ತೂ ಅದನ್ನು ಬಯಸಿದವನಲ್ಲ. ನನ್ನ ಸ್ನೇಹಿತ ಅವನು, ನಾವೆಲ್ಲ ಜೊತೆಲಿರ್ತಕ್ಕಂಥ ಸ್ನೇಹಿತ ಹರೀಶ್ ಅವರು ಯಾವತ್ತೂ ಅದನ್ನು ಬಯಸಿ ಬಂದವನಲ್ಲ ಹರೀಶ. ನಿಖಿಲ್ ಕುಮಾರಸ್ವಾಮಿ ಅವ್ರಿಗೂ ರಾಜ್ಯಾಧ್ಯಕ್ಷ ಅನ್ನೋದು ತುಂಬ ಸುಳ್ಳಿದೆ. ಅವನು
ಮತ್ತೊಂದ್ಸಲ ಪ್ರಶಾಂತ್ ನಾತು ನಮ್ಮೊಂದಿಗೆ ಲೈವ್ ನಲ್ಲಿದ್ದಾರೆ. ಪ್ರಶಾಂತ್, ಶತಾಯಗತಾಯ JDS ಅನ್ನ ಮುಗಿಸ್ಬೇಕು ಅನ್ನೋದು DK Shivakumar ಅವರ ಒಂದು ಸಾರ್ವಕಾಲಿಕ ಪ್ಲಾನ್ ಆಗಿದೆ. ಆದರೆ ಆ ಪ್ಲಾನಿನ ಈಗಿನ ಈ ಭಾಗವನ್ನ ನೀವು ಹೆಂಗ್ ನೋಡ್ತೀರಿ? 12 ಜನ ಶಾಸಕರನ್ನ ಸೆಳ್ಕೊಂಡು ಬಂದುಬಿಟ್ರೆ ಪಕ್ಷಾಂತರ ವಿರೋಧಿ ಕಾಯ್ದೆಯೂ ಅಪ್ಲಿಕಬಲ್ ಆಗಲ್ಲ, ಜೊತೆಗೆ ಅವ್ರೇನು ಅನ್ಕೊಳ್ತಿದ್ದಾರೋ ಅದು ಆಗತ್ತೆ.
ಈಗ JDSನ ಶಕ್ತಿಯನ್ನು ಕುಂದಿಸದೆ, ಈಗ ಮುಗಿಸೋದು ಅನ್ನೋದು ಬಹಳ ರಾ ಶಬ್ದ ಆಗ್ಬೋದೇನೋ, JDSನ ಶಕ್ತಿಯನ್ನು ಕ್ಷೀಣಿಸದೆ DK Shivakumar ಮುಖ್ಯಮಂತ್ರಿಯಾಗಿ ಅಥವಾ ಮಾಸ್ ಲೀಡರ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಅಥವಾ ಮುಖ್ಯಮಂತ್ರಿ ಆಗಲಿಕ್ಕೂ ಸಾಧ್ಯ ಆಗಲ್ಲ. ನೋಡಿ, DK ಶಿವಕುಮಾರರ ಸಮಸ್ಯೆ ಇರೋದೇ ಅವ್ರಿಗೆ ದಿಲ್ಲಿಯ ಬೆಂಬಲ ಇದೆ, ಅವ್ರಿಗೊಂದು ರೀತಿಯಾಗಿರ್ತಕ್ಕಂಥ ಸಂಘಟನಾ ಶಕ್ತಿ ಇದೆ, ಆದರೆ ಶಾಸಕರ ಬೆಂಬಲ ಇಲ್ಲ. ಶಾಸಕರ ಬೆಂಬಲ ಬರೋದೇ ನೀವು ಚುನಾವಣೆಯನ್ನು ಗೆಲ್ಲಿಸುವ ಶಕ್ತಿಯನ್ನು ತೆಗೆದುಕೊಂಡಾಗ. ಹೀಗಾಗಿ DK ಶಿವಕುಮಾರ್ಗೆ ಅನ್ನಿಸ್ತಾ ಇದೆ, JDSನ ಶಕ್ತಿ ಕುಂದಿಸಿದರೆ ಕಳೆದ 20 ವರ್ಷದಿಂದ ಏನು JDS 2004ರಿಂದ 24ರವರೆಗೆ ಒಕ್ಕಲಿಗರ ಮತಗಳನ್ನು ಇಟ್ಕೊಂಡು ಕೂತಿದೆ, ಅದನ್ನು ಇನ್ನಷ್ಟು ಕಡಿಮೆ ಮಾಡಿದರೆ ಅವು ಕಾಂಗ್ರೆಸ್ಸಿಗೆ ಬರ್ತವೆ, ತನಗದು ಲಾಭ ಆಗುತ್ತೆ ಪರ್ಸ್ನಲಿ ಮುಂದಿನ ನಾಯಕತ್ವಕ್ಕೆ ಅಂತಕ್ಕಂಥದ್ದು ಒಂದು ಭಾಗ. ಎರಡನೇದು, ನಾಳೆ ಶಾಸಕರ ಸಂಖ್ಯಾಬಲವೇ ಅಂತಿಮವಾದಾಗ, ಈಗ ಶಾಂಗ್ರಿಲಾ ಹೋಟೆಲ್ನಲ್ಲಿ 2023ರಲ್ಲಿ ಶಾಸಕಾಂಗ ಪಕ್ಷದ ಸಭೆ ನಡೀತು. ನಿಮ್ಗೆ 136ರಲ್ಲಿ ಹೆಚ್ಚು ಕಡಿಮೆ 80ರಿಂದ 85 ಶಾಸಕರು ಸಿದ್ದರಾಮಯ್ಯನವ್ರ ಜೊತೆಗಿದ್ದರು, ಒಂದು 15ರಿಂದ 20 ಶಾಸಕರು ಹೈಕಮಾಂಡ್ ಜೊತೆಗಿದ್ದರು, ಉಳಿದ ಶಾಸಕರು DK Shivakumar ಜೊತೆಗಿದ್ದರು. ಒಂದು ವೇಳೆ ಈ 12 ಶಾಸಕರನ್ನು ತಂದರೆ ಅವರು ಶತಾಯಗತಾಯ, ಬಹುತೇಕ ಒಕ್ಕಲಿಗ ಶಾಸಕರಿದ್ದಾರೆ, ಅವರು ಶತಾಯಗತಾಯ ತನ್ನ ಜೊತೆ ನಿಲ್ತಾರೆ, ನಾಳೆ ಹಳೆ ಮೈಸೂರಿನ ಪಾಲಿಟಿಕ್ಸ್ಗೆ ತನಗೆ ಅನುಕೂಲ ಆಗುತ್ತೆ ಅನ್ನೋದು DK Shivakumar ಮಾಡ್ತಾ ಇರ್ತಕ್ಕಂಥ ರಣತಂತ್ರ. ಬಟ್ ಅದು ಅಂದುಕೊಂಡಷ್ಟು ಸುಲಭ ಇಲ್ಲ. 12 ಶಾಸಕರನ್ನು ತಂದು ನೀವು ಅವ್ರಿಗೇನಂತ ಕೊಡ್ತೀರಿ? ನಾಳೆ ಅವ್ರನ್ನ ಮಂತ್ರಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಬರೀ ಅಭಿವೃದ್ಧಿ ಕೆಲಸಕ್ಕೋಸ್ಕರ ನಾಳೆ ಅಲ್ಲಿನ ಕಾಂಗ್ರೆಸ್ ನಾಯಕತ್ವದ ಜೊತೆ ಒಂದು ಟಗ್ ಆಫ್ ವಾರ್ ಮಾಡಿ ಬಂದಿರ್ತಾರೆ, ಲಾಗರ್ ಹೆಡ್ಸ್ನಲ್ಲಿರ್ತಾರೆ. ಹಾಗಾಗಿ ಅಷ್ಟೊಂದು ಸುಲಭ ಅಲ್ಲ. ಆದರೆ DK Shivakumar ಚನ್ನಪಟ್ಟಣದ ಚುನಾವಣಾ ಫಲಿತಾಂಶದ ನಂತರ JDS ಅನ್ನು ಇನ್ನಷ್ಟು ಶಕ್ತಿ ಕುಂದಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಸ್ಪಷ್ಟ. ಆ್ಯಂಡ್ it suits him ಅಂತ ನನಗನ್ಸುತ್ತೆ.
ಬಟ್ JDSನ ಕಥೆ ಏನು ಈಗ ಸದ್ಯಕ್ಕೆ? JDSನಲ್ಲಿ ಏನು ಚರ್ಚೆ ಆಗ್ತಾ ಇದೆ? ನಾಯಕರ ಮನಸ್ಥಿತಿ ಹೇಗಿದೆ? MLAಗಳ ಮನಸ್ಥಿತಿ ಹೇಗಿದೆ? What is happening in JDS?
ನೋಡಿ ಭಾವನ, ಯಾವುದೇ ಒಂದು ಸಂಸ್ಥೆ ಇರಲಿ, ಯಾವುದೇ ಒಂದು ಪೊಲಿಟಿಕಲ್ ಆರ್ಗನೈಸೇಷನ್ ಇರಲಿ, ಯಾವುದೇ ವ್ಯಕ್ತಿ ಇರಲಿ, ಆತನಲ್ಲಿ ಫ್ಯೂಚರ್ ಕಂಡಾಗ ಉಳಿದವರು ಬೆಂಬಲಕ್ಕೆ ನಿಲ್ತಾರೆ. 2023ರ ಚುನಾವಣೆಯಲ್ಲಿ JDS was all time low, 38ರಿಂದ 19ಕ್ಕೆ ಬಂದರು.
ವೋಟ್ ಶೇರಲ್ಲಿ 5% ನೇರವಾಗಿ ಕಾಂಗ್ರೆಸ್ಗೆ ಹೋಯಿತು, 2ರಿಂದ 2.5% BJP ಕಡೆ ಕೂಡ ಹಳೆ ಮೈಸೂರು ಭಾಗದಲ್ಲಿ ಹೋಯಿತು. ಅದಾದ ನಂತರ JDS Lok Sabha ಚುನಾವಣೆಯಲ್ಲಿ BJP ಜೊತೆ ಮೈತ್ರಿ ಮಾಡಿಕೊಂಡು ಸ್ವಲ್ಪ ಮಟ್ಟಿಗೆ ಆಮ್ಲಜನಕವನ್ನು ಗಳಿಸ್ತು. ಆದರೆ ಚನ್ನಪಟ್ಟಣದ ಚುನಾವಣೆಯಲ್ಲಿ ವಿನಾಕಾರಣ 2 ಹೆಜ್ಜೆ ಮುಂದಿಟ್ಟು JDS ಮತ್ತೊಂದು ಹಿನ್ನಡೆಯನ್ನು ಅನುಭವಿಸಿದೆ. ಹೀಗಾಗಿ ಇನ್ನೊಂದು ಕಡೆ ಪ್ರಜ್ವಲ್ ರೇವಣ್ಣ, ಸೂರಜ್ ರೇವಣ್ಣ, ದೇವೇಗೌಡರ ಕುಟುಂಬದ ಮೇಲೆ ಬಂದಿರತಕ್ಕಂಥ ಆರೋಪಗಳು, ನಿಖಿಲ್ ಕುಮಾರಸ್ವಾಮಿ ಸತತ 3 ಚುನಾವಣೆ ಮಂಡ್ಯ, ರಾಮನಗರ, ಚನ್ನಪಟ್ಟಣದಲ್ಲಿ ಚುನಾವಣೆಗಳನ್ನು ಸೋತ ನಂತರ JDSನ ಭವಿಷ್ಯ ಏನು, ಆ ಪ್ರಶ್ನೆ ನಿಶ್ಚಿತವಾಗಿ ದೇವೇಗೌಡರ ಕುಟುಂಬವನ್ನು ಕಾಡ್ತಾ ಇದೆ. ಕುಮಾರಸ್ವಾಮಿ ಒಬ್ಬರನ್ನ ಬಿಟ್ಟರೆ ಅಲ್ಲಿ ಯಾರೂ ಕೂಡ ವೋಟ್ ಪುಲ್ಲರ್ ಇಲ್ಲ, ಪೊಲಿಟಿಕಲ್ ಸ್ಟ್ರಾಟಜಿಸ್ಟ್ ಇಲ್ಲ ಅಂತಕ್ಕಂಥದ್ದು ಕೂಡ ಅಷ್ಟೇ ಸ್ಪಷ್ಟ. ಹಾಗಿರುವಾಗ ಇನ್ನೊಂದು ಕಡೆ DK Shivakumar ನೋಡಿ, SM Krishna ನಂತರ ಯಾವ ಒಕ್ಕಲಿಗರ ರಾಜಕಾರಣಿಯೂ ಕೂಡ ಕಾಂಗ್ರೆಸ್ ಇರಲಿ BJPಯಲ್ಲಿ ಹೊರಹೊಮ್ಮಿಲ್ಲ. ಒಕ್ಕಲಿಗರ ರಾಜಕಾರಣವನ್ನು ನಡೆಸಿದ್ದೇ JDS. ಮೊದಲ ಬಾರಿ SM Krishna ನಂತರ DK Shivakumar ಒಕ್ಕಲಿಗರ ಒಂದು ಪಾಲಿಟಿಕ್ಸ್ನಲ್ಲಿ ಹೊರಹೊಮ್ಮಿದ್ದಾರೆ.
ರೈಟ್
ಹೀಗಾಗಿ JDSನ ಶಕ್ತಿ ಕ್ಷೀಣಿಸಿ ಅದನ್ನು ತನ್ನ ಜೊತೆ ಕರ್ಕೊಂಡು ಬಂದರೆ ನಾಳೆ ಲಾಭ ಆಗ್ಬೋದು ಅಂತಕ್ಕಂಥ ಒಂದು ಎಣಿಕೆಯಲ್ಲಿ DK Shivakumar ಇದ್ದಾರೆ. ಅಂತಿಮವಾಗಿ ಸಾಧ್ಯ ಆಗತ್ತಾ? ಯಾಕಂದರೆ ಎಲ್ಲರೂ ಆಡ್ತಾ ಇರೋದು ರಾಜಕಾರಣನೇ. ದೇವೇಗೌಡರು ಮತ್ತು ಕುಮಾರಸ್ವಾಮಿ ಕೂಡ ಅದನ್ನು ತಡೆಯುವ ಎಲ್ಲ ಪ್ರಯತ್ನವನ್ನು ನಿಶ್ಚಿತವಾಗಿ ಮಾಡ್ತಾ ಇದ್ದಾರೆ.
ರೈಟ್ ರೈಟ್ ಅದರಲ್ಲಿ ಕಾಂಗ್ರೆಸ್ ಎಷ್ಟು ಸಫಲವಾಗುತ್ತೆ, ಉಳಿಸ್ಕೊಳ್ಳೋದ್ರಲ್ಲಿ JDS ಎಷ್ಟು ಸಫಲವಾಗುತ್ತೆ, ಜೊತೆಗೆ JDSಗೆ ರಿವೈವ್ ಆಗಬೇಕಾದ ಅನಿವಾರ್ಯತೆ ಇದೆ. ಏನಾಗುತ್ತೆ ನೋಡೋಣ. ಈಗ ಒಂದು ಚಿಕ್ಕ ಬ್ರೇಕ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.